ಒಬ್ಬ ಮಹಾನ್ ಪರಾಕ್ರಮಿ, hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದಂಥ ಛತ್ರಪತಿ ಶಿವಾಜಿ ಮಹಾರಾಜರ 396ನೆಯ ಜನ್ಮ ಜಯಂತ್ಯೋತ್ಸವ. ಛತ್ರಪತಿ ಶಿವಾಜಿ ಅಂತ ಹೇಳಿದ್ರೆ ಸ್ವಾಭಿಮಾನದ ಸಂಕೇತ. ಭಾಷೆ ಗಡಿಯನ್ನ ದಾಟಿ hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಂಥ ಒಬ್ಬ ಪರಾಕ್ರಮಿ, ಅಂತ ಒಬ್ಬ ಪರಾಕ್ರಮಿಯ ಒಂದು ಜನ್ಮ ಜಯಂತ್ಯೋತ್ಸವ ಇವತ್ತು ದೆಹಲಿಯಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಸಹ ಈ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಯುವಕರಿಗೆ ಒಂದು ಪ್ರೇರಣೆ ಅಂತ ಹೇಳಿದ್ರೆ ಶಿವಾಜಿ ಮಹಾರಾಜರು. ಸೂರ್ಯ ಚಂದ್ರ ಇರುವ ತನಕನೂ ಸಹ ಶಿವಾಜಿ ಮಹಾರಾಜರ ಒಂದು ಪ್ರೇರಣೆ ಇವತ್ತು ಯುವಕರಲ್ಲಿ ಇರ್ತದೆ. ಈ ದೇಶವನ್ನ ಕಟ್ಟತಕ್ಕಂಥ ಒಂದು ಪ್ರೇರಣೆ ಅವರಿಂದ ನಮಗೆ ಸಿಗ್ತದೆ. ಒಬ್ಬ ಮಹಾನ್ ಪರಾಕ್ರಮಿ, hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದಂಥ ಛತ್ರಪತಿ ಶಿವಾಜಿ ಮಹಾರಾಜರ 396ನೆಯ ಜನ್ಮ ಜಯಂತ್ಯೋತ್ಸವ. ಛತ್ರಪತಿ ಶಿವಾಜಿ ಅಂತ ಹೇಳಿದ್ರೆ ಸ್ವಾಭಿಮಾನದ ಸಂಕೇತ. ಭಾಷೆ ಗಡಿಯನ್ನ ದಾಟಿ hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಂಥ ಒಬ್ಬ ಪರಾಕ್ರಮಿ, ಅಂತ ಒಬ್ಬ ಪರಾಕ್ರಮಿಯ ಒಂದು ಜನ್ಮ ಜಯಂತ್ಯೋತ್ಸವ ಇವತ್ತು ದೆಹಲಿಯಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಸಹ ಈ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಯುವಕರಿಗೆ ಒಂದು ಪ್ರೇರಣೆ ಅಂತ ಹೇಳಿದ್ರೆ ಶಿವಾಜಿ ಮಹಾರಾಜರು. ಸೂರ್ಯ ಚಂದ್ರ ಇರುವ ತನಕನೂ ಸಹ ಶಿವಾಜಿ ಮಹಾರಾಜರ ಒಂದು ಪ್ರೇರಣೆ ಇವತ್ತು ಯುವಕರಲ್ಲಿ ಇರ್ತದೆ. ಈ ದೇಶವನ್ನ ಕಟ್ಟತಕ್ಕಂಥ ಒಂದು ಪ್ರೇರಣೆ ಅವರಿಂದ ನಮಗೆ ಸಿಗ್ತದೆ. ಒಬ್ಬ ಮಹಾನ್ ಪರಾಕ್ರಮಿ, hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದಂಥ ಛತ್ರಪತಿ ಶಿವಾಜಿ ಮಹಾರಾಜರ 396ನೆಯ ಜನ್ಮ ಜಯಂತ್ಯೋತ್ಸವ. ಛತ್ರಪತಿ ಶಿವಾಜಿ ಅಂತ ಹೇಳಿದ್ರೆ ಸ್ವಾಭಿಮಾನದ ಸಂಕೇತ. ಭಾಷೆ ಗಡಿಯನ್ನ ದಾಟಿ hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಂಥ ಒಬ್ಬ ಪರಾಕ್ರಮಿ, ಅಂತ ಒಬ್ಬ ಪರಾಕ್ರಮಿಯ ಒಂದು ಜನ್ಮ ಜಯಂತ್ಯೋತ್ಸವ ಇವತ್ತು ದೆಹಲಿಯಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಸಹ ಈ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಯುವಕರಿಗೆ ಒಂದು ಪ್ರೇರಣೆ ಅಂತ ಹೇಳಿದ್ರೆ ಶಿವಾಜಿ ಮಹಾರಾಜರು. ಸೂರ್ಯ ಚಂದ್ರ ಇರುವ ತನಕನೂ ಸಹ ಶಿವಾಜಿ ಮಹಾರಾಜರ ಒಂದು ಪ್ರೇರಣೆ ಇವತ್ತು ಯುವಕರಲ್ಲಿ ಇರ್ತದೆ. ಈ ದೇಶವನ್ನ ಕಟ್ಟತಕ್ಕಂಥ ಒಂದು ಪ್ರೇರಣೆ ಅವರಿಂದ ನಮಗೆ ಸಿಗ್ತದೆ. ಒಬ್ಬ ಮಹಾನ್ ಪರಾಕ್ರಮಿ, hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದಂತ ಛತ್ರಪತಿ ಶಿವಾಜಿ ಮಹಾರಾಜರ 396ನೆಯ ಜನ್ಮ ಜಯಂತ್ಯೋತ್ಸವ. ಛತ್ರಪತಿ ಶಿವಾಜಿ ಅಂತ ಹೇಳಿದ್ರೆ ಸ್ವಾಭಿಮಾನದ ಸಂಕೇತ. ಭಾಷೆ ಗಡಿಯನ್ನ ದಾಟಿ hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಂಥ ಒಬ್ಬ ಪರಾಕ್ರಮಿ, ಅಂತ ಒಬ್ಬ ಪರಾಕ್ರಮಿಯ ಒಂದು ಜನ್ಮ ಜಯಂತ್ಯೋತ್ಸವ ಇವತ್ತು ದೆಹಲಿಯಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಸಹ ಈ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಯುವಕರಿಗೆ ಒಂದು ಪ್ರೇರಣೆ ಅಂತ ಹೇಳಿದ್ರೆ ಶಿವಾಜಿ ಮಹಾರಾಜರು. ಸೂರ್ಯ ಚಂದ್ರ ಇರುವ ತನಕನೂ ಸಹ ಶಿವಾಜಿ ಮಹಾರಾಜರ ಒಂದು ಪ್ರೇರಣೆ ಇವತ್ತು ಯುವಕರಲ್ಲಿ ಇರ್ತದೆ. ಈ ದೇಶವನ್ನ ಕಟ್ಟತಕ್ಕಂಥ ಒಂದು ಪ್ರೇರಣೆ ಅವರಿಂದ ನಮಗೆ ಸಿಗ್ತದೆ. ಒಬ್ಬ ಮಹಾನ್ ಪರಾಕ್ರಮಿ, hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದಂತ ಛತ್ರಪತಿ ಶಿವಾಜಿ ಮಹಾರಾಜರ 396ನೆಯ ಜನ್ಮ ಜಯಂತ್ಯೋತ್ಸವ. ಛತ್ರಪತಿ ಶಿವಾಜಿ ಅಂತ ಹೇಳಿದ್ರೆ ಸ್ವಾಭಿಮಾನದ ಸಂಕೇತ. ಭಾಷೆ ಗಡಿಯನ್ನ ದಾಟಿ hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಂಥ ಒಬ್ಬ ಪರಾಕ್ರಮಿ, ಅಂತ ಒಬ್ಬ ಪರಾಕ್ರಮಿಯ ಒಂದು ಜನ್ಮ ಜಯಂತ್ಯೋತ್ಸವ ಇವತ್ತು ದೆಹಲಿಯಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಸಹ. ಈ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಯುವಕರಿಗೆ ಒಂದು ಪ್ರೇರಣೆ ಅಂತ ಹೇಳಿದ್ರೆ ಶಿವಾಜಿ ಮಹಾರಾಜರು. ಸೂರ್ಯ ಚಂದ್ರ ಇರುವ ತನಕನೂ ಸಹ ಶಿವಾಜಿ ಮಹಾರಾಜರ ಒಂದು ಪ್ರೇರಣೆ ಇವತ್ತು ಯುವಕರಲ್ಲಿ ಇರ್ತದೆ. ಈ ದೇಶವನ್ನ ಕಟ್ಟತಕ್ಕಂಥ ಒಂದು ಪ್ರೇರಣೆ ಅವರಿಂದ ನಮಗೆ ಸಿಗ್ತದೆ. ಒಬ್ಬ ಮಹಾನ್ ಪರಾಕ್ರಮಿ, hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದಂತ ಛತ್ರಪತಿ ಶಿವಾಜಿ ಮಹಾರಾಜರ 396ನೆಯ ಜನ್ಮ ಜಯಂತ್ಯೋತ್ಸವ. ಛತ್ರಪತಿ ಶಿವಾಜಿ ಅಂತ ಹೇಳಿದ್ರೆ ಸ್ವಾಭಿಮಾನದ ಸಂಕೇತ. ಭಾಷೆ ಗಡಿಯನ್ನ ದಾಟಿ hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು hindu ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಂಥ ಒಬ್ಬ ಪರಾಕ್ರಮಿ, ಅಂತ ಒಬ್ಬ ಪರಾಕ್ರಮಿಯ ಒಂದು ಜನ್ಮ ಜಯಂತ್ಯೋತ್ಸವ ಇವತ್ತು ದೆಹಲಿಯಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಸಹ. ಈ ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಯುವಕರಿಗೆ ಒಂದು ಪ್ರೇರಣೆ ಅಂತ ಹೇಳಿದ್ರೆ ಶಿವಾಜಿ ಮಹಾರಾಜರು. ಸೂರ್ಯ ಚಂದ್ರ ಇರುವ ತನಕನೂ ಸಹ ಶಿವಾಜಿ ಮಹಾರಾಜರ ಒಂದು ಪ್ರೇರಣೆ ಇವತ್ತು ಯುವಕರಲ್ಲಿ ಇರ್ತದೆ. ಈ ದೇಶವನ್ನ ಕಟ್ಟತಕ್ಕಂಥ ಒಂದು ಪ್ರೇರಣೆ ಅವರಿಂದ ನಮಗೆ ಸಿಗ್ತದೆ.